ಸರ್ ಹಾಯ್, ನಮಸ್ತೆ.
ನಮಸ್ಕಾರ.
ಸರ್.
ಸಿಕ್ಕಾಪಟ್ಟೆ ಸಿನಿಮಾ ಬಗ್ಗೆ ಒಂದು ಪ್ರಚಾರ ಆಗಿರ್ಬೋದು, ವಿಷಯಗಳಾಗಿರ್ಬೋದು. ಆ, ಏನಿಲ್ಲ, ಆ, ಒಳ್ಳೆ ಕಾಂಟೆಂಟ್ ನ ಜನ ಯಾವಾಗ್ಲೂ ಸ್ವೀಕರಿಸ್ತಾರೆ ಅನ್ನೋದಕ್ಕೆ I think ಸಾಕಷ್ಟು ಸತಿ ಅದನ್ನ ಪ್ರೂವ್ ಮಾಡಿದ್ದಾರೆ ಜನ. ನಮ್ಮ seat Edge ಅಲ್ಲೂ ಒಳ್ಳೆ ಕಾಂಟೆಂಟ್ ಇದೆ, ನಗು ಇದೆ, ಹಾರರ್ ಇದೆ, ಇನ್ನೊಂದಿಷ್ಟು ಎಲಿಮೆಂಟ್ಸ್ ಗಳಿದೆ. ಅದನ್ನೆಲ್ಲ ಇಷ್ಟಪಟ್ಟು ನೋಡ್ತಾ ಇದಾರೆ, ನಗ್ತಾ ಇದಾರೆ. ಸೊ ಅದು ಖುಷಿ ಆಗ್ತದೆ, ತುಂಬಾನೇ ಖುಷಿ ಇದೆ.
ಸರ್, ಎಲ್ಲಾ ಸೆಗ್ಮೆಂಟ್ ಒಳಗೆ ಈಗಿನ ಹೀರೋಗಳು ಏನು ಅಂತಂತಂದ್ರೆ ಲವ್ ಸ್ಟೋರಿ ಮಾಡ್ಬೇಕು, ಲವ್ ರೌಡಿಸಮ್ ಮಾಡ್ಬೇಕು, ಬೇರೆದೇನೋ ಮಾಡ್ಬೇಕು ಅಂತ ಅನ್ಕೊಂಡ್ರೆ, ಸೊ ನೀವು ಇದನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದ ಉದ್ದೇಶ ಏನು ಸರ್?
ಆಮ್, ಅಂದ್ರೆ ಸೆಲೆಕ್ಟ್ ಅನ್ನೋದ್ಕಿಂತ ಯೂಶಲಿ ಏನಾಗುತ್ತೆ, ಕತೆ ನಮ್ಮನ್ನ ಸೆಲೆಕ್ಟ್ ಮಾಡ್ಕೊಳತ್ತೆ. ಅಂದ್ರೆ ಒಂದು ಪಾತ್ರವಾಗಿ ನಾವು ಅದನ್ನ ಮಾಡ್ಬೇಕು ಅಂತ ಅನ್ಕೊಳ್ಳೋದು ನಿರ್- ನಿರ್ದೇಶಕರು. ಆ, ನನಗನ್ಸಂಗೆ ನಟರು ಆಗಿರೋರು ನಾವು ನಿರ್ದೇಶಕರು ನಟರಾಗಿರ್ಬೇಕು. ಸೊ ಅವರ ವಿಷನ್ಗೆ ಒಂದು ಕೆಲಸ ಮಾಡ್ಬೇಕು. ನಾವು ನಮ್ಮ ಏನಂತಾರೆ ಇವಾಗ ಹೀರೋಯಿಸಮ್ ಆಗಿರ್ಬೋದು, ಅದನ್ನ ಪ್ರತಿ ಕಡೆ ತರಕ್ ಆಗಲ್ಲ. ಕೆಲವು ಸತಿ ಕೆಲವು ಸಿನಿಮಾಗಳಿಗೆ ಪಾತ್ರಗಳಾಗೆ ನಾವು ಕಾಣಿಸ್ಕೋಬೇಕಾಗತ್ತೆ. ಅಂಡ್ ಇದ್ರಲ್ಲಿ ಒಬ್ಬ ಗೋಸ್ಟ್ ಹಂಟರ್ ಆಗಿ, ಒಬ್ಬ ವ್ಲಾಗರ್ ಆಗಿ ಕಾಣಿಸ್ಕೊಳ್ತಾ ಇದೀನಿ. I think ಇಲ್ಲಿ ನೋಡಿ, Lingaraja Kottur ಅವ್ರು ಕೂಡ ಒಬ್ಬ ವ್ಲಾಗರ್. ಸೊ ಇವಾಗ ಅವ್ರು ಕೂಡ ವ್ಲಾಗ್ಸ್ ಮಾಡಕ್ಕೆ ಅಥವಾ ಅವರು ಒಂದು ಇಂಟರ್ವ್ಯೂಸ್ ಮಾಡಕ್ಕೆ ಅವರು ಒಂದಿಷ್ಟು ಕಷ್ಟ ಪಡ್ತಿರ್ತಾರೆ. ಅದೇ ನಿಟ್ಟಲ್ಲಿ ನಮ್ದು ಕೂಡ ಒಂದಿಷ್ಟು ಲಿಂಕ್ ಆಗುತ್ತೆ ವ್ಲಾಗ್ ಮಾಡೋದಾದ್ರೆ ಹೇಗೆ. ಸೊ ಇದ್ರಲ್ಲಿ ಹೀರೋಯಿಸಮ್ ಬೇಕಾಗಿಲ್ಲ, ಒಂದು ಪಾತ್ರವಾಗಿ ನಿರ್ವಹಿಸಬೇಕಾಗಿತ್ತು. ಅಂಡ್ then ಅದನ್ನ ನಾನು ಮಾಡಿದೀನಿ. I think I hope ಜನ ಇಷ್ಟಪಟ್ಟಿದ್ದಾರೆ.
ಸೊ ನಿಮ್ಮ ಆಡಿಯನ್ಸ್ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಆಮ್, ಆ, ಏನಿಲ್ಲ, ಬಂದು ಸಿನಿಮಾ ನೋಡಿ, ಆ, ಕನ್ನಡ ಸಿನಿಮಾಗಳನ್ನ ನೋಡಿ. ಯಾಕಂದ್ರೆ I know ಇವಾಗ ಎಲ್ಲಾರು ಎಲ್ಲ ಹೆಂಗಂದ್ರೆ ಲಾರ್ಜರ್ ದನ್ ಲೈಫ್, ಬೇರೆ ಭಾಷೆಗಳ ಚಿತ್ರಗಳ ಜಾಸ್ತಿ ಇಷ್ಟಪಟ್ಟು ನೋಡ್ತೀರಾ. ಇಲ್ಲ ಭಾಷೆಗಳು ಯಾವ್ದೇ ಆಗಿರ್ಬೋದು, ಭಾವನೆ ಬಹಳ ಮುಖ್ಯ ಆಗುತ್ತೆ. I totally understand. But ಅದಕ್ಕಿಂತ ಹೆಚ್ಚಾಗಿ ಒಂದ್ ಕಡೆ ಹೆಂಗಂದ್ರೆ ತಾಯಿಗೆ ಮಗು ಪ್ರೀತಿ ಇರುತ್ತಲ್ಲ, ಮಗುಗೆ ತಾಯಿ ಪ್ರೀತಿ ಇರುತ್ತೆ. ಅದೇ ರೀತಿಯಲ್ಲಿ ಕನ್ನಡ ಅಂದ ತಕ್ಷಣ ನಮ್ದು ಅನ್ನೋ ಒಂದು ಒಂದು ಭಾವನೆ ಇರಬೇಕು. ಕನ್ನಡದಲ್ಲಿ ನಟ ಆಕ್ಟ್ ಮಾಡೋ ನಟರೆಲ್ಲ ನಮ್ಮವ್ರು ಅಂತ ಅನ್ಕೋಬೇಕು. ದೊಡ್ಡ ದೊಡ್ಡ ನಟರು, ಸ್ಟಾರ್, ಸೂಪರ್ ಸ್ಟಾರ್ಸ್ ನಲ್ಲಿ ಹೇಗೆ ನೀವು ಇಷ್ಟಪಟ್ಟು ಸೆಲೆಬ್ರೇಟ್ ಮಾಡಿ ನೋಡ್ತೀರಾ, ಹಾಗೇನೆ ಹೊಸಬ್ರು ಕೂಡ, ಅಂದ್ರೆ ಈಗೀಗ ಅಂಬೆಗಾಲಿಡುವಂತ ಪ್ರತಿಯೊಬ್ಬ ನಟರನ್ನು ಕೂಡ ಅದೇ ರೀತಿಯಲ್ಲಿ ನೋಡಿ ಹರಸಿ ಹಾರೈಸಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you sir.
Thank you so much. Okay, ಎಲ್ಲರಿಗೂ ನಮಸ್ಕಾರ. ನಾನು ಸಿದ್ದು ಮೂಲಿಮನಿ. Lingaraja Kottur ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ಭುತವಾದ ಒಂದು ಕಾಂಟೆಂಟ್ ಬರುತ್ತೆ. ಹಾಗೆ ಈಗ ಜಸ್ಟ್ ಒಂದು ಚಿಟ್ ಚಾಟ್ ಮಾಡಿದೀವಿ ನಮ್ಮ ಸಿನಿಮಾ seat Edge ಬಗ್ಗೆ, ಅದು ಕೂಡ ಹಾಕ್ತಿದ್ದಾರೆ. So please subscribe Lingaraj Kottur YouTube channel. Thank you.
ಸತ್ಯ ಈ ಸಬ್ಜೆಕ್ಟ್ ಆಯ್ಕೆ ಮಾಡ್ಕೊಳಕ್ಕೆ ಏನ್ ನಿಮ್ಗೆ ಇನ್ಸ್ಪಿರೇಷನ್ ಈ ಒಂದು ಸಿನಿಮಾ?
ಆ ಏನಂದ್ರೆ ಇವತ್ತಿನ ದಿನಗಳಲ್ಲಿ ಎಲ್ಲ ಮೊಬೈಲ್ ಸಿಕ್ತು ಅಂದ್ರೆ ವ್ಲಾಗ್ಸ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಫೇಮಸ್ ಮಾಡೋದಕ್ಕೆ, ಫೇಮಸ್ ಆಗೋದಕ್ಕೆ ಸುಲಭವಾದ ಸುಲಭವಾದ ದಾರಿ ಅಂತ ಮೊಬೈಲ್ ಹಿಡ್ಕೊಂಡು ಎಲ್ಲ ವ್ಲಾಗ್ ಮಾಡಕ್ ಶುರು ಮಾಡ್ಕೊಂತಾರೆ. ಅದನ್ನೇ ನೋಡ್ತಿದ್ದೆ, ಪ್ರಸ್ತುತ ಪರಿಸ್ಥಿತಿ ಹೆಂಗಿದೆ ಅಂತ. ಆ ಎಲ್ಲರೂ ಯಾರೇ ನೋಡಿ ಮೊಬೈಲ್ ತಗೊಂಡು ವ್ಲಾಗಿಂಗ್ ಮಾಡೋದು, ಅಲ್ಲಿ ಟ್ರೋಲ್ಗಳಾಗ್ಬೋದು, ಆ ನೆಗೆಟಿವ್ ಕಮೆಂಟ್ಸ್ಗಳಾಗ್ಬೋದು.
ನಮಸ್ತೆ.
ಹಾಯ್ ಸರ್, ನಮಸ್ತೆ.
ಏನ್ ಅನ್ಸ್ತಾ ಇದೆ ಮ್ಯಾಮ್ ಫಿಲ್ಮ್ ಬಗ್ಗೆ? ಇಷ್ಟೊಂದು ಕ್ರೌಡ್ ಇದೆ, ಪಬ್ಲಿಸಿಟಿ ತುಂಬಾ ಬರ್ತಾ ಇದೆ, ಎಲ್ಲೋ ನೋಡೋದ ಅಂತಂದ್ರು ನಿಮ್ದೇ ಅವ ಅಂತ ಅಂತಾರಲ್ಲ, ಆತರ ಆಗ್ತಾ ಇದೆ. ಏನ್ ಅನ್ಸ ಅನ್ಸ್ತಾ ಇದೆ?
ದಾವಣಗೆರೆಲಿ ಈ ತರ ಕ್ರೌಡ್ ಇದೆ ಅನ್ನೋದಕ್ಕೆ ಅದಕ್ಕೆ ಶಾಕ್ ಆಗುವಂತದ್ದು ಏನೂ ಇಲ್ಲ. Because Davanagere ಜನ ಯಾವತ್ತೂ ಕನ್ನಡ ಸಿನಿಮಾನ ಬಿಟ್ಕೊಟ್ಟಿಲ್ಲ. ನಾನ್ ಕೇಳಿರೋ ಪಟ್ಟಾಗೆ ದಾವಣಗೆರೆ, ಶಿವಮೊಗ್ಗದವರು ಯಾವಾಗ್ಲೂ ಕನ್ನಡ ಸಿನಿಮಾನ ನೋಡೇ ನೋಡ್ತಾರೆ. ಅದ್ರಲ್ಲೂ ಒಂದ್ ಸ್ವಲ್ಪ ಚೆನ್ನಾಗಿದ್ರು ಅದನ್ನ ಅವ್ರು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. That is what I have heard.
ಹೌದು, ತುಂಬಾ ಖುಷಿ ಆಗ್ತದೆ. ಕ್ರೌಡ್ ಇಷ್ಟ ಜನ ಬಂದಿದ್ದಾರೆ, ಹೌಸ್ಫುಲ್ ಆಗಿದೆ ಶೋ. ಇನ್ನ ಹೆಚ್ಚು ಶೋಸ್ ಹೌಸ್ಫುಲ್ ಆಗ್ಬೇಕು, ಸಿನಿಮಾ ಎಲ್ಲಾರ್ಗೂ ರೀಚ್ ಆಗ್ಬೇಕು ಅನ್ನೋದೇ ನಮ್ ನಮ್ದೊಂದ್ ಕನ್ಸು ಸಿನಿಮಾ ಮಾಡೋರ್ಗೆ. That's it.
So ನಿಮ್ಮ ಆಡಿಯನ್ಸ್ ಏನ್ ಹೇಳಕ್ ಇಷ್ಟ ಪಡ್ತೀರಾ?
ಆಡಿಯನ್ಸ್ಗೆ, ನಮ್ಮ ದಾವಣಗೆರೆ ಜನಕ್ಕೆ ಏನ್ ಹೇಳಕ್ ಇಷ್ಟಪಡ್ತಾ ಇದೀನಿ ಅಂದ್ರೆ, ಡೆಫಿನೆಟ್ ಪ್ಲೀಸ್ ಸರ್, ಎಲ್ಲಾರು ನಿಮ್ಮ ಫ್ಯಾಮಿಲಿ ಸಮೇತ, ನಿಮ್ಮ ಫ್ರೆಂಡ್ಸ್ ಎಲ್ಲಾರು ಸೇರಿ ಪ್ಲೀಸ್ ನಮ್ಮ ಸಿನಿಮಾನ ಬಂದು ನೋಡಿ. ಆ ನಾ ಇವತ್ ಟೈಮ್ ಇಲ್ಲ, ನಾಳೆ ಹೋಗೋಣ, ನಾಡಿದ್ದು ಹೋಗೋಣ ಅನ್ನೋಷ್ಟರಲ್ಲಿ ಸಿನಿಮಾನೇ ಇರೋದಿಲ್ಲ. ಆಮೇಲೆ ಓ ಟಿ ಟಿಗ್ ಬಂದ್ಮೇಲೆ ಅಯ್ಯೋ ಈ ಸಿನಿಮಾನ ಥಿಯೇಟರ್ ಅಲ್ಲಿ ನೋಡೋದನ್ನ ನಾನು ಮಿಸ್ ಮಾಡ್ಕೊಂಡೆ ಅನ್ನೋ ಫೀಲಿಂಗ್ ನಿಮ್ಗೆ ಬರ್ಬಾರ್ದು ಅಂದ್ರೆ ಪ್ಲೀಸ್ ಹೋಗಿ ಸಿನಿಮಾನ ನೋಡಿ, ನಮಗ್ ಸಪೋರ್ಟ್ ಮಾಡಿ. ಹೊಸ ತಂಡ, ಒಂದು ಅದ್ಭುತವಾದ ತಂಡ ಇದೆ. ಆ ನಮ್ಮ ಪ್ರೊಡ್ಯೂಸರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ತುಂಬಾ ಪ್ಯಾಷನೇಟ್ ಆಗಿದ್ದಾರೆ. Even every every day support ಮಾಡ್ತಾ ಬಂದಿದ್ದಾರೆ. ಇಂತ ಒಂದು ಪ್ರೊಡ್ಯೂಸರ್ ಉಳಿಬೇಕು ಅಂತ ಅಂದ್ರೆ ನಮ್ಮ ಇಂಡಸ್ಟ್ರಿಗೆ ನಿಮ್ನೆಲ್ಲಾ ಸಪೋರ್ಟ್ ಬೇಕಾಗುತ್ತೆ.
Thank you.